ನನಗೆ ವಿದ್ಯೆ ಸಿಗ್ತಾ ಇಲ್ಲ. ಆದಷ್ಟು ಬೇಗ ನನ್ನನಿಂದ ಮಾತ್ರ ಈ ಮನೆತನ ಗೌರವ ಶಿಖರಕ್ಕೆ ಏರಲಿ ತಂದೆ.
ಹಾ ಸುವರ್ಣ,
ಯಾರವರು?
ನಾನೇ ಶ್ರೀಮಂತ್ ಪ್ರವೀಣ್ ಮಿಲ್ ಮ್ಯಾನೇಜರ್ ಪ್ರತಾಪ್ ಅಂತ.
ಅದಿರ್ಲಿ, ಆದ್ರೆ ಇಲ್ಲಿಗೆ ನಿಮ್ಮ ಆಗಮನ?
ವಿದ್ಯೆ ಸಂಪೂರ್ಣ ಮುಗಿದರೂ ಬುದ್ಧಿ ಕೆಟ್ಟವಳಂತೆ ತಿರುಗುವ ನಿನ್ನನ್ನು ಸ್ವಲ್ಪ ವಿಚಾರಿಸಿಕೊಂಡು ಹೋದರಾತಂತೆ ಬಂದ.
ಬಂದಿದ್ದಾಯ್ತಲ್ಲ, ತಾವಿಲ್ಲಿಂದ ಹೋಗ್ಬಹುದು.
ಹಾಗೆ ಹೊರಟು ಹೋಗಲು ಬಂದಲ್ಲ ಸುವರ್ಣ, ತಂದೆ ತಾಯಿಯನ್ನು ಕಳೆದುಕೊಂಡು ಅಬಲೆಯಾಗಿ ತಿರುಗುವ ನಿನಗೆ ನಿನ್ನ ಬಾಯಿಗೆ ಬೆಳಕು ತೋರಿಸಲಂತ ಬಂದೆ.
ಏಯ್, ನಿನ್ನ ಬೆಳಕಿನ ಅಗತ್ಯ ನನಗಿಲ್ಲ. ಬಂದ ದಾರಿಗೆ ಸೂಕ್ತ ಇಲ್ಲ ಅಂತ ತಿಳಿದುಕೊಂಡು ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ಇಲ್ಲಿಂದ.
ಏ ಸುವರ್ಣ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗೊಂದು ಹೇಳೋದು ಸುಲಭದ ಮಾತಲ್ಲ. ಹುಚ್ಚ ಮನೆತನದಿಂದ ತಿರುಗುವ ನಿನ್ನನ್ನು ನಿನ್ನ ಕೈಯಾರ ತಾಳಿ ಕಟ್ಟಿಸಿಕೊಳ್ಳುತ್ತಲೆಂದೇ ಮೃದುವಾಗಿ ನುಡಿದರೆ ವೇತ್ರ ವೈಡೂರ್ಯವನ್ನು ತುಂಬಬಲ್ಲ ನಿನ್ನ ಹುಡುಗಿ.
ಏಯ್, ಎಲ್ಲೋ ಕಾಮಂದ, ಆ ನಿನ್ನ ವಜ್ರ ವೈಡೂರಿ ಯಾರಿಗೆ ಬೇಕಾಗಿದೆ? ನಿನ್ನ ವಜ್ರ ವೈಡೂರ್ಯಕ್ಕೆ ಆಸೆ ಪಟ್ಟು ಶೀಲ ಮಾರಿಕೊಳ್ಳೋ ಹೆಣ್ಣಲ್ಲ ಇವಳು.
ಏ ಸುವರ್ಣ, ಏ
ಏಯ್, ಮುಚ್ಚ ಬಾಯ್ನ. ಇವಳು ನಿಜ ಗರತೆ ಹೆಣ್ಣು.
ನಿಜ ಘರತಿಯನ್ನು ಏ ನಿಜ ಘರತಿಯ ಬೋರ ತಗೊಂಬಿಯ ಮಗಳೇ, ತುತ್ತು ಕೂಳಿಗೆ ಗತಿ ಇಲ್ಲದವ ನೀನು ಹೇಗೆ ಹತ್ತುತ್ತಿರುವೆ ಚಿನ್ನದ ಮಂಚವನ್ನು? ಈಗ ನೀನು ನನ್ನನ್ನು ಮದುವೆಯಾಗುತ್ತೇನೆಂದು ಮೃದುವಾಗಿ ನೋಡಿದರೆ ಬಾ ಸುವರ್ಣ, ಬೇಗ ನನ್ನ ಒಳಗೆ.
ಮನಸ್ಸಿಲ್ಲದ ಒಂದು ಹೆಣ್ಣಿನ ಮುಂದೆ ಮದುವೆ ಆಗು ಅಂತ ಕೇಳ್ತಾ ಇದ್ದಲ್ಲ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೋಗು. ಹೇಗೆ ಹೋದ್ರೆ ಏಯ್, ಕಾಮದ ಪಿತ್ತ ನೆತ್ತಿಗೇರಿ ನಿಂತ ನಿನ್ನನ್ನು ಕತ್ತರಿಸಿ ಹಾಕಬೇಕಾಗ್ತದೆ, ಬಲು ಎಚ್ಚರ.
ಏ ಸುವರ್ಣ, ಏ ರಾಜ್ಮಿ.
ಮಾಯ ಹುಂಟಿ ಮೇ ಚಿಲ್ಲ ಪಿಲ್ಲ ಮಚ್ಚ నీ అమ్మ నా వంక కుంకుంటే నీవు కాలు ముఖాలు బాగా చెప్పిస్తా నాకే ఘరానా మిగలలేదు. ಸುವರ್ಣ ಹರಿವಾಯಿ ಹರಿವ ಸೂರ್ಯನಿಗೆ ಹರಿಯುವ ಸಾಗರಕ್ಕೆ ಭಕ್ತಿ ವಹಿಸಿದ ದ್ವೀಪ ಉರಿಸಿದ ನನ್ನ ಧೋಗೆ ಸೂರ್ಯದಿ ಆ ಹಾದರದ ರಂಡೆ. ನೀನು ನನಗೊಲೆಯದೆ ಹಾಗೆ ಹೋದರೆ ನಿನ್ನನ್ನು ನನ್ನ ಮನ್ಮಥದಲ್ಲಿ ಕೆಡವದೇ ಬಿಡುವುದಿಲ್ಲ. ಇದೇ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಈ ಪ್ರತಾಪ.
ಏಯ್, ಬಾಯ್ ಮುಚ್ಚು ಮದಂಗ. ಹೆಣ್ಣಿನ ಗರತಿ ತತ್ವ ಅಂತ ಏನು ಅಂತ ತಿಳಿದುಕೊಂಡಿದ್ದೀಯ? ಗರತಿ ಕಣ್ ತೆರೆದರೆ ಸಾಕು, ಇಡೀ ಸ್ವರ್ಗವೇ ಅಲ್ಲೋಲ ಕಲ್ಲೋಲ ಆಗಿ ಹೋಗುತ್ತದೆ. ಅಂತದ್ರಲ್ಲಿ ನೀನೊಬ್ಬ ಕೇವಲ ನರಮಾನವ. ನಿನ್ನಂತವನಿಂದ ಅದು ಹೇಗೆ ಸಾಧ್ಯ?
ಏ ಸುವರ್ಣ, ಮಾರಿ ಮಾರಿ ಮಹಾಮಾರಿ ಎಂದು ಹೇಳುತ್ತಾ ನಿನ್ನಂತ ಹೆಣ್ಣುಗಳು ಶೀಲವನ್ನು ಕಳೆದುಕೊಂಡರು ಇನ್ನು ನೀನು ಕಳೆದುಕೊಂಡಿಲ್ಲ. ಲೇ ಸುವರ್ಣ, ಈ ಗಂಡನದೇ ಪುಂಡನಿಗೆ ಎಲ್ಲಿ ದೊರೆಯುತ್ತದೆ ಶೀಲ? ತಾಕತ್ತಿದ್ದರೆ ಬಂದು ಉಳಿಸಿಕೊಳ್ಳಲಿ ಈ ನಿನ್ನ ಶೀಲವನ್ನು.
ಪ್ರಾಣವಿಲ್ಲದ ಪಶುವೆ, ಇಂದು ನನ್ನ ಮನೆತನಕ್ಕೆ ಕೈ ಹಾಕಿರುವ ನಾಲಾಯಕ ಸರಿಯಾದಿಂದ ಸರಿ ಹಿಂದಕ್ಕೆ.
ಲೇ, ಈ ವಿಷಯದಲ್ಲಿ ನಿನಗೆ ಅಡ್ಡಾಗಿ ಬಂದ ನೀನ್ಯಾವನಲೇ?
ಲೇ, ನಿಮ್ಮಂತ ಕಾಮುಕರ ಕಣ್ಣು ಕಿತ್ತು ಅವರನ್ನು ನೇಣು ಹಾಕಲು ಬಂದಿರುವ ನಿನ್ನ ಗಂಡ.
ಲೇ ಪುಂಡ,
ಬರೇ ಪುಂಡನಲ್ಲ, ನಿಮ್ಮಂತ ನರಕದ ನಾಯಿಗಳ ಚೆಂಡು ಹಿಡಿದು ಅವರ ರುಂಡ ಕೊಯ್ದು ಅವರ ಗಂಡೆದೆ ನರಿಸಿ ಹಾಕಲು ಬಂದಿರುವ ಗಂಡದೆಯ ಪುಂಡ.
ಗಂಡೆದೆಯ ಪುಂಡ.
ಲೇ ಪುಂಡ, ನಾನೇ ಪುಂಡನೆಂದು ನಿನ್ನಂತ ಪರಾಕ್ರಮಿಗಳು ದಿನವಿಡೀ ನನ್ನ ಕಾಲು ಕೆಳಗೆ ಬಿದ್ದಿರುವಾಗ ಎಲ್ಲಿದೆ ನಿನ್ನ ಪೌರುಷನ? ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಲೇ, ಮುಚ್ಚು ಬಾಯಿ, ಹುಚ್ಚು ನಾಯಿ. ಲೇ ಪ್ರತಾಪ, ಈ ಹೆಣ್ಣು ನನ್ನ ಮನೆಯಿಂದ ಅಷ್ಟೇ ಏಕೆ, ಯಾರ ಮನೆ ಹೆಣ್ಣು ಹೋದರೂ ಇರಲಿ, ಲೇ ಅವರ ಮೇಲೆ ನಿಮ್ಮಂತ ಕಾಮಾಂಧರು ಕೈ ಹಾಕಿದ್ದು ನಾ ಕಣ್ಣಾರೆ ಕಂಡೆ ಅಂದ್ರೆ ಅವಾಗಲೇ ನಿಮ್ಮ ಎದೆ ರಕ್ತವನ್ನು ಕುಡಿದು ಬಿಡುತ್ತೇನೆ. ಎಚ್ಚರ!
ನನಗೆ ಎಚ್ಚರ ಹೇಳುವ ಹುಚ್ಚು ಸನ್ಯಾಸಿ, ಅವರ ಎದೆ ರಕ್ತ ಕುಡಿಯುವ ಗಂಡಸ ನೀನಾಗಿದ್ದರೆ ಅದು ನಿಮ್ಮ ಮಾವನ ರಕ್ತ ಸೋರಿದಾಗ ಎಲ್ಲಿ ಅಡಿಗೆ ತೋರಿದಿಂದ ಗಂಡಸ್ಥಾನ?
ಲೇ ಪ್ರತಾಪ, ಅಡಗಿ ಹೋಗುತ್ತಿರುವ ನನ್ನ ಕೋರ್ದೋಗ್ನಿಗೆ ಮತ್ತಷ್ಟು ತುಪ್ಪ ಸುರುವಿ ಉರಿ ಹತ್ತಿಸಿ ಬಿಟ್ಟಿಯಲ್ಲೇ ನನ್ನ ಹೃದಯದಲ್ಲಿ. ಲೇ ಕನಿಕರವಿಲ್ಲದ ಕಟುಕ, ಈಗ ನನ್ನ ರಕ್ತ ಕುದಿಯುತ್ತದೆ, ಕೋಪ ಕೆರಳುತ್ತದೆ. ಈ ನನ್ನ ರೋಷಾಗ್ನಿ ಕಿಡಿಯ ವೇಷದಲ್ಲಿ ನನ್ನ ಮಾವನ ಮುಯ್ಯ ತೀರಿಸಲು ಹೊರ ಬಂದಿದೆ ಈ ಪುಂಡನ ಗುಂಡು ಕೊಡ್ಲಿ. ಲೇ ಪ್ರತಾಪ, ಅಂದಿನ ನನ್ನ ಮಾವನ ಎದೆ ರಕ್ತ ನಿನಗೆ ಒದರಿ ಹೇಳುತ್ತದೆ, ನಿಮ್ಮೆಲ್ಲರ ರುಂಡ ಕಡಿದು ಹಾಕೆಂದು. ಅಂದಾಗ ಆ ಸೋಡಿಗೆ ಮೊದಲನೆಯ ನರಬಲಿ ನೀನೇ. ಜೈ ಬಜರಂಗಬಲಿ.
ಬೇಡ ಬೇಡ, ಬಿಟ್ಟು ಬಿಡು. ಅವನ ಮೇಲೆ ಕೈ ಮಾಡಿದ್ದೆ ಆದ್ರೆ ನಿನಗೆ ನನ್ನ ನಾನೇ.
ಇಲ್ಲ ತಡಿ ಸುವರ್ಣ, ಇಂಥ ಚಾಂಡಾಲ ನನ್ನ ಮಕ್ಕಳು ಈ ಭೂಮಿಯ ಮೇಲಿರಬಾರದು.
ಬೇಡ, ಈ ಪಾಪದ ಕೊಡ ತುಂಬಬೇಕಾಗಿದೆ. ಅವನ ಮೇಲೆ ಇನ್ನು ಪಾಪದ ಕೊಡ ತುಂಬಿಲ್ಲ. ತುಂಬಿದಾಗ ತಕ್ಕ ಪಾಠ ನಾವೇ ಕಲಿಸೋಣ. ಈಗ ಅಲ್ಲಿವರೆಗೆ ಬಿಟ್ಟು ಬಿಡಿ ಅವನು.
ಆಯ್ತು ಸುವರ್ಣ.
ಲೇ
ಹೋಗಲೇ ಪಾಪಿ.
ಹೋಗುವ ಪುಂಡ ಹೋಗುವೆ. ಈ ಮೂಯಕ್ಕೆ ಮುಯಿ ತೀರಿಸಲು ಮುಂದೊಮ್ಮೆ ಕರಾಳ ಸರ್ಪವಾಗಿ ಎಡೆ ಎತ್ತಿ ಕಚ್ಚು ಬಿಡುವೆ. ಇವ ವಿಷ ಜ್ವಾಲೆಯ ಕುಸುಮವನ್ನು ಹೊರಟೆ.
Good ಬಾಯ್.
ಹೋಗು ಹೋಗು ಪಾಪಿ ಹೋಗು. ನಾನೇನು ಬಂಡಿ ಅನ್ನ ತಿಂದು ಬೆಟ್ಟದಂತೆ ಬೆಳೆದ ಬಕ ಸೂರನಲ್ಲ ಲೇ. ನಿನ್ನಂತೆ ಕಾಮಿನಿಯರ ಆಸೆಗಾಗಿ ಬಲಿಗೆ ಬಿದ್ದು ಪ್ರಾಣ ಕಳೆದುಕೊಂಡ ಕೀಚಕನೂ ಅಲ್ಲ ಲೇ. ನಾನು ಯಾವತ್ತು ನೇತ ಬೆಳಗುವ ಜ್ಯೋತಿಯ ಮಗ. ಹಾ ಸುವರ್ಣ, ನೀನೊಬ್ಬಳೇಕೆ ಬಂದಿ ಇಲ್ಲಿಗೆ?
ತಂದೆಯವರ ಗದ್ದಿಗೆ ಪೂಜೆ ಮಾಡೋದಕ್ಕಂತ ಬಂದಿದ್ದೆ. ಅಷ್ಟರಲ್ಲಿ ಈ ಪಾಪಿ ಬಂದ. ಅವನ ಕೈಯಿಂದ ಪಾರು ಮಾಡಿದ್ದಕ್ಕೆ ನಿನಗೆ ಅನಂತ ಧನ್ಯವಾದಗಳು.
ಇರಲಿ, ನಡೆ ಸುವರ್ಣ, ಮೊದಲು ಮನೆಗೆ ಹೋಗೋಣ.
ನಿಂತ್ಕೊಳ್ಳಿ. ನೋಡಿ, ನನ್ನದೊಂದು ಮಾತು ನಡೆಸಿಕೊಡ್ತೀರಾ?
ಅದೇನು ಹೇಳು ಸುವರ್ಣ.
ಈ ಗುಂಡ ರಾಜ್ಯದಲ್ಲಿ ನನಗೊಬ್ಬಳಿಗೆ ತುಂಬಾ ಕಷ್ಟವಾಗ್ತದೆ. ದಯವಿಟ್ಟು ನನ್ನ ಕೈ ಹಿಡಿದು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿಕೊಳ್ಳಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳಿ.
ಎದ್ದೇಳು ಸುವರ್ಣ, ಎದ್ದೇಳು. ಕಲಿತ ಹೆಣ್ಣಾದ ನೀನು ಕಲಿಯದ ಈ ಗಂಡಿಗೆ ಮನಸ್ಸೋತಿರುವೆ ಎಂದ ಮೇಲೆ ಈ ಗುಂಡ ರಾಜ್ಯದ ಬಂಡ ಸಮಾಜಕ್ಕೆ ಕೆಂಡದಂತ ಮಳೆ ಸುರಿದರು ನಾನು ನಿನ್ನನ್ನು ಕೈ ಬಿಡುವುದಿಲ್ಲ. ಇದು ನಿನ್ನ ತಂದೆ ಸಾಕ್ಷಿಯಾಗಿ ಸತ್ಯ. ಈ ಸಮಯದಲ್ಲಿ ಸತಿ ಎಂದು ನಿನ್ನ ಮನಸಾರೆ ಒಪ್ಪಿಕೊಂಡು ಬೇಗ ಮುಗಿಯಲಿ ನಮ್ಮಿಬ್ಬರ ಗಾಂಧರ್ವ ವಿವಾಹ. ಸುವರ್ಣ, ಕೋಗಿಲೆ ಕಂಠದಿಂದ ಹಾಡೊಂದು ಸಿಹಿ ಮುತ್ತಿನ ಕಾಣಿಕೆ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಜೊತೆಯಲ್ಲಿರುವೆ. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನಗಾಗಿಯೇ ಬೆಳಕಾಯಿತು, ನನ್ನ ಉಸಿರಿಗೆ ಉಸಿರಾದೆನು ನೀನು ನೀನು.
Hello hello hello.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಇಂದು ನಿನ್ನ ನೋಡಿದ ಆಸೆ ನನ್ನ ಮನದಲ್ಲಿ, ಇಂದು ನಿನ್ನ ಕೇಳಿದ ಆಸೆ. ಇಂದು ನಿನ್ನ ನೋಡಿದ ಆಸೆ ನನ್ನ ಮನದಲ್ಲಿ, ಇಂದು ನಿನ್ನ ಕೇಳಿದ ಆಸೆ. ಅಂತರಾಳದಲ್ಲಿ ಏನು ನೂರು ಒಂದು ನೆನಪು, ನಿನ್ನ ಮಾತುಗಳಲ್ಲಿ ನನ್ನ ಒಂದು ಸೆಳಕು. ಏನು ಮಾಡಲಿ, ನೀನು ನೆಲೆ ರಾಜರೇ.
ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ. ಹೂವಾಗಿ ತನುವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ತೇಲಿರಿ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿರಿ ಅಲೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಸಂಗಾತಿ ನಿನ್ನ ಜೊತೆಯಾಗುವೆ.
ನೀನಿಲ್ಲದೆ ಇರಲಾರೆನು. ನಗುವ ನಲಿವ ಜೊತೆಗೆ ಮರೆತು ಬಿಡುವ, ನೀ ನೀಡಿದ ನೆನಪೆಲ್ಲವೂ ನಗೆ ತುಂಬಿ ಹಾಡಾಗಿದೆ. ಹಿಂದೆ ತಕೋ ನಾನಿನ್ನಲ್ಲಿ ಬೆರೆವಂತ ಮನಸ್ಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ.
ಮಾಮರ ತೂಗುತ್ತ, ಚಾಮರ ಹಾಸುತ್ತ, ಪರಿಮಳ ಎಲ್ಲೆಡೆ ಚೆಲ್ಲುತ್ತಿದೆ. ಗಗನದ ಅಂಚಲಿ ರಂಗನು ಚೆಲ್ಲುತ್ತ, ಸಂಜೆಯ ನಾಟ್ಯವ ಮಾಡುತ್ತಿದೆ. ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ ಕೋಗಿಲೆಯೋ ನಲಿಯುತ್ತಿದೆ.
ಭಾರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಬಾಣವಾಯಿತೆ, ನಲಿಯುತ್ತಿದೆ. ಶಿಲೆಗಳ ಸಂಗೀತವ ಹಾಡಿದೆ, ಶಿಲೆಗಳ ಸಂಗೀತವ ಹಾಡಿದೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ.
ಹಾ ಸುವರ್ಣ,
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಹಾ ಸುವರ್ಣ, ಮನೆಯಲ್ಲಿ ಅಣ್ಣ ದಾರಿ ಕಾಯ್ತಾ ಇದ್ದಾನೆ, ಮನೆಗೆ ಹೋಗೋಣ ಬಾ.